ವೀಕ್ಷಕರೇ ನಮಸ್ಕಾರಗಳು. ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗುವುದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ಆರ್ ಸಿ ಬಿ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಮತ್ತು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ ಸಿ ಬಿ ತಂಡವು ಚಾಂಪಿಯನ್ಸ್ ಆಗುತ್ತದೆ ಎಂದರೆ ಕಾಮೆಂಟ್ ಬಾಕ್ಸಲ್ಲಿ ಎಸ್ ಅಥವಾ ನೋ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಇನ್ನು ವೀಕ್ಷಕರೇ, ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗುವುದಾದರೆ ನಿನ್ನೆ ಮುಂಬೈ ಇಂಡಿಯನ್ಸ್ ವಿರುದ್ಧ ಆರ್ ಸಿ ಬಿ ತಂಡವು ಹನ್ನೆರಡು ರನ್ಸ್ಗಳ ರೋಚಕ ಗೆಲುವು ದಾಖಲಿಸಿತು. ಇನ್ನು ವೀಕ್ಷಕರೇ, ಈ ಒಂದು ಗೆಲುವಿನ ಬಳಿಕ ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತನಾಡಿದ ಕ್ರುನಾಲ್ ಪಾಂಡ್ಯ ಅವರು, ಈ ವರ್ಷ ನಾನು ಆರ್ ಸಿ ಬಿ ತಂಡಕ್ಕೆ ಕಪ್ ಗೆಲ್ಲಿಸಿ ಕೊಡುತ್ತೇನೆ ಎಂದು ಸ್ವತಃ ಕ್ರುನಾಲ್ ಪಾಂಡ್ಯ ಅವರು ಅಳುತ್ತಾ ಕೊಟ್ಟರು ಸ್ಫೋಟಕ ಹೇಳಿಕೆ. ವೀಕ್ಷಕರೇ, ಕ್ರುನಾಲ್ ಪಾಂಡ್ಯ ಅವರು ಆರ್ ಸಿ ಬಿ ಹಾಗೂ Virat Kohli ಅವರ ಬಗ್ಗೆ ಹೇಳಿದ್ದು, ಸರ್, ಈ ವರ್ಷ ಆರ್ ಸಿ ಬಿ ತಂಡಕ್ಕಾಗಿ ನನ್ನ ಪ್ರಾಣವನ್ನೇ ಮುಡಿಪಾಗಿಟ್ಟು ಆರ್ ಸಿ ಬಿ ತಂಡಕ್ಕೆ ಕಪ್ ಗೆಲ್ಲಿಸಿ ಕೊಡುತ್ತೇನೆ. ಹೌದು, Virat Kohli ಅವರು ಹದಿನೆಂಟು ವರ್ಷಗಳ ಕಾಲ ಆರ್ ಸಿ ಬಿ ತಂಡದಲ್ಲಿ ಆಡಿದ್ದಾರೆ ಮತ್ತು ಇವರಿಗೋಸ್ಕರ ಈ ವರ್ಷ ಕಪ್ ಗೆಲ್ಲಲು ನಾವು ಪ್ರಯತ್ನ ನಡೆಸುತ್ತಿದ್ದೇವೆ. ಹೌದು, ನೂರು ಪರ್ಸೆಂಟ್ ಕೊಹ್ಲಿ ಮತ್ತು ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಾಗಿ ಈ ವರ್ಷ ಕಪ್ ಗೆಲ್ಲಿಸಿಕೊಡುತ್ತೇವೆ ಎಂದು ಕ್ರುನಾಲ್ ಪಾಂಡ್ಯ ಅವರು ಅಳುತ್ತಾ ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ ಕ್ರುನಾಲ್ ಪಾಂಡ್ಯ ಅವರು ಕೊಹ್ಲಿ ಹಾಗೂ ಆರ್ ಸಿ ಬಿ ತಂಡದ ಬಗ್ಗೆ ಹೇಳಿದ್ದು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.